ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಸೊಂದು ಮಾರ್ಗದ ಮಧ್ಯದಲ್ಲೇ ದಿಢೀರ್ ಬೆಂಕಿ ಹೊತ್ತಿ ಉರಿದ ಘಟನೆ ಜಿಲ್ಲೆಯ ಕಪ್ಪಿಕೆರೆ ಗ್ರಾಮದ ಕ್ರಾಸ್ ಬಳಿ ಬೆಳಿಗ್ಗೆ ಹನ್ನೊಂದು ಹದಿನೈದಕ್ಕೆ ಬೀದರ್ನಿಂದ ಔರದ್ ಕಡೆಗೆ ಹೊರಟಿತ್ತು. ಸುಮಾರು ಇಪ್ಪತ್ತೈದು ಮಂದಿ ಪ್ರಯಾಣಿಕರು ಇದ್ರು. ಆದರೆ ಔರದ್ ತಾಲೂಕಿನ ಕಪ್ಪಿಕೆರೆ ಗ್ರಾಮದ ಕ್ರಾಸ್ ಬಳಿ ಬರ್ತಿದ್ದಂತೆ ಏಕಾಏಕಿ ಬಸ್ನ ಎಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಇದನ್ನು ಗಮನಿಸಿದ ಚಾಲಕ ಹಾಗೂ ನಿರ್ವಾಹಕರು ಬಸ್ ನಿಲ್ಲಿಸಿ ಎಲ್ಲಾ ಪ್ರಯಾಣಿಕರನ್ನು ವಾಹನದಿಂದ ಕೆಳಗಿಳಿಸಿದ್ದಾರೆ. ಬಳಿಕ ಸಂಪೂರ್ಣ ಬಸ್ ಬೆಂಕಿಗೆ ಆಹುತಿಯಾಗಿದೆ.
ನಿಮ್ಮ ಅತ್ಯುತ್ತಮ ಜೀವನಕ್ಕಾಗಿ ಲೈಫ್ ಇನ್ಸೂರೆನ್ಸ್ ಮತ್ತು ಹೆಲ್ತ್ ಇನ್ಸೂರೆನ್ಸ್ ಅನ್ನ ಪಾಲಿಸಿ. ಈ ಪಾಲಿಸಿಯಲ್ಲಿ ಸುವರ್ಣ ಅವಕಾಶ, ಒಂದು ತಿಂಗಳು ರಿಯಾಯಿತಿ ದರದಲ್ಲಿ ಏಜೆಂಟ್ ಮುಖಾಂತರ ಹಳೆ ಪಾಲಿಸಿಗಳ ಮೇಲೆ ಲೋನ್ ಸಹ ಮಾಡಿಕೊಡಲಾಗುತ್ತೆ. ಈ ಸುವರ್ಣ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ. ಸಂಪರ್ಕಿಸಿ ವಿಜಯ್ ಕುಮಾರ್ ಎನ್, ಒಂಬತ್ತು ಏಳು ನಾಲ್ಕು ಸೊನ್ನೆ ಎಂಟು ಸೊನ್ನೆ ಎರಡು ಐದು ನಾಲ್ಕು ಎಂಟು.
ಅವೆಲ್ಲ ಎಂತದ್ರ ಬರ್ಲು ಮನಿ ಕುಂಬಸ್ಕೊಂಡ್ ಬಚ್ಚಲ್ ಬ್ಲಾಸ್ಟ್ ಐತೆ ಹೆಂಗ್ ಬಿ ಹಂಗ ಹೆಂಗ್ ಆಗಿದೆ ಅಂತಂತಾನೆ.
ಮಾಹಿತಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.